ಟರ್ಷರಿ ಅನ್ನುವಂಥದ್ದು ಇದು ವರ್ಲ್ಡ್ ವೈಡ್ ಇರ್ತಕ್ಕಂಥ ಟ್ರೀಟ್ಮೆಂಟಿನ ವ್ಯವಸ್ಥೆ, ನಮಗೆ ಸಪರೇಟ್ ಅಂತ ಏನಿಲ್ಲ. ಪ್ರೈಮರಿ ಅಂದ್ರೆ ಕೇವಲ ಫ್ಲೋಟಿಂಗ್ ಅಂದ್ರೆ ಏನಾದರೂ ಬಟ್ಟೆ, ಪೇಪರು, ಅದು ಇದು ಏನೋ ಇರ್ತದಲ್ಲ, ಅದನ್ನ ಸೋಸ್ಕೊಳ್ತೀವಲ್ಲ ನಾವು, ಆ ರೀತಿಯಾದಂಥದ್ದು ಪ್ರೈಮರಿ. ಸೆಕೆಂಡರಿ ಅಂದ್ರೆ ಕೆಲವೇ ಕೆಲವು ಅಂಶಗಳು ಏನಿರ್ತದೆ, ಕರಗಿರ್ತಕ್ಕಂಥ ಅಂಶಗಳು, ನೈಟ್ರೇಟ್ಸ್ ಆಗಲಿ, ಫಾಸ್ಫೇಟ್ಸ್ ಆಗಲಿ, ಹೆವಿ ಮೆಟಲ್ಸ್ ಆಗಲಿ, ಪ್ಯಾಥೋಜನ್ಸ್ ಆಗಲಿ, ಕನಿಷ್ಠ ಪಕ್ಷ ನೀವು ಆ ಪತ್ರ ಇದರಲ್ಲಿ ಬರೆದಿದ್ದೀರಲ್ಲ, ಅದ್ರಲ್ಲಿ ನೋಡಿದೆ ನಾನು ಪಾಂಪ್ಲೆಟ್ ಅಲ್ಲಿ, ಕಕ್ಕಸ್ ತ್ಯಾಜ್ಯ ಕಕ್ಕಸ್ ತ್ಯಾಜ್ಯ ಅಂತ ಎರಡು ಕಡೆ ಬರೆದಿದ್ದೀರಿ. ಆ ಕಕ್ಕಸದಲ್ಲಿ ಇರ್ತಕ್ಕಂಥ ಈ ಕೋಲಿ ಬ್ಯಾಕ್ಟೀರಿಯಾ, ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಅಂತಾರೆ, ಅದು ಸಹ ಸೆಕೆಂಡರಿ ಟ್ರೀಟ್ಮೆಂಟ್ ಅಲ್ಲಿ ಕಂಪ್ಲೀಟ್ ಆಗಿ ನ್ಯೂಟ್ರಲೈಸ್ ಆಗೋದಿಲ್ಲ. ಹಾಗಾಗಿ ನಮ್ಮ ಇತ್ತೀಚಿನ ಇದು CPCB ಮತ್ತು NGT ಎರಡೂ ಹೇಳಿದೆ, ಟರ್ಷರಿ ಟ್ರೀಟ್ಮೆಂಟು ಡಿನೈಟ್ರಿಫಿಕೇಶನ್ ಅಂಡ್ ಡಿಫಾಸ್ಫರಸ್ ಆಗಬೇಕು ಅಂದ್ರೆ ಟರ್ಷರಿ ಟ್ರೀಟ್ಮೆಂಟು ಸಹ ಆಗ್ಲೇಬೇಕು ಅಂತ ಹೇಳಿದೆ. ಆಮೇಲೆ ಇನ್ನೊಂದು ಅವ್ರದ್ದು ಬಹಳ ವ್ಯಾಲಿಡ್ ಪ್ರಶ್ನೆ ಅಂದ್ರೆ, ಆಯ್ತಪ್ಪ ಇದು ಇಷ್ಟು ನಾವು ಮಾತಾಡ್ತಿದ್ವಲ್ಲ, ಇದೆಲ್ಲ ಡೊಮೆಸ್ಟಿಕ್ಗೆ, what about hospital, what about industries ಅಂತ ಕೇಳ್ತಿದ್ದಾರೆ. ನೋಡಿ, ಅದನ್ನ ನಾನು ಆಗ್ಲೇ ಸೂಕ್ಷ್ಮವಾಗಿ ಹೇಳಿದ್ದೆ, ತುಂಬಾ ಆಳವಾಗಿ ಹೋಗಿರ್ಲಿಲ್ಲ. ಯಾವುದೇ ಒಂದು ಕಮರ್ಷಿಯಲ್ಲೋ ಅಥವಾ ಇಂಡಸ್ಟ್ರಿಯಲ್ಲೋ ಆದ್ರೆ ಅವರಿಗೆ ಕೊಡುವಾಗ ಅವರೇ ಒಂದು ನಾವು ಇದಕ್ಕೆಲ್ಲ ಮನೆಗಳ ತ್ಯಾಜ್ಯ ಟ್ರೀಟ್ ಮಾಡಕ್ಕೆ STP ಅಂತಿದ್ವಿ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ. ಬಟ್ ಅದನ್ನ ಮಾಡ್ಲಿಕ್ಕೆ ETP ಅಂತಾರೆ, ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಹೇಳಿ. ಅದನ್ನ ದೊಡ್ಡ ದೊಡ್ಡ ಇಂಡಸ್ಟ್ರಿ ಅವರು ಕಂಪಲ್ಸರಿ ಅವರು ಅಳವಡಿಸ್ಕೊಳ್ಬೇಕು. ಅವರು ಉಪಯೋಗಿಸುವಂತ ನೀರನ್ನ ETP ಅಲ್ಲಿ ಹಾಕಿ ಟ್ರೀಟ್ ಮಾಡಿ ಅದನ್ನ ಮರುಬಳಕೆ ಮಾಡ್ಕೊಳ್ಬೇಕು. ಆಮೇಲೆ ಅದ್ರ ಜೊತೆಗೆ ಅಷ್ಟು ಕೆಪಾಸಿಟಿ ಇರಲ್ಲಪ್ಪ, ಸಣ್ಣ ಸಣ್ಣ ಇಂಡಸ್ಟ್ರಿ ನಾವು ನಡೆಸ್ತಿದೀವಿ ಅಂದ್ರೆ ಅವ್ರಿಗೆ ಇನ್ನೊಂದು ವ್ಯವಸ್ಥೆ ಇದೆ, CETP ಅಂತ, ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್. ಅವನು ಏನು ಉತ್ಪತ್ತಿ ಆಗುತ್ತೋ ವಾರದಲ್ಲಿ ಒಂದು ದಿನ 1000 ಲೀಟ್ರು 5000 ಲೀಟ್ರು ಏನೋ ಅವ್ನಿಗೆ ಉತ್ಪತ್ತಿ ಆದ್ರೆ ಅದನ್ನ ಅವನ ಒಂದು ಅದಕ್ಕೆ ಮೆಂಟ್ ಅದಕ್ಕೆ ಇರ್ತಕ್ಕಂಥ ಒಂದು ಗಾಡಿಯಲ್ಲಿ ತಗೊಂಡೋಗಿ ಸಣ್ಣ ಪುಟ್ಟ ಇಂಡಸ್ಟ್ರೀಸ್ನೆಲ್ಲಾನು ಟ್ರೀಟ್ ಮಾಡಿ ಅದನ್ನ ಮರುಬಳಕೆ ಮಾಡಿಕೊಳ್ಳುವ ಮಟ್ಟಕ್ಕೆ ಉಪಯೋಗಿಸಿ ವಾಪಸ್ ಕೊಡ್ತಾರೆ. ಅದು ಮಾಡಬೇಕು. ಆದರೆ ದೌರ್ಭಾಗ್ಯ ಏನಂದ್ರೆ ನಮ್ಮ ರಾಜ್ಯದ ಅಥವಾ ನಮ್ಮ ದೇಶದ ಗೊತ್ತಿಲ್ಲ, ಎಲ್ಲೂನು ಬಹುತೇಕ ಎಲ್ಲೋ 1-2% ಉಪಯೋಗ ಆಗ್ತಿರ್ಬೋದು ಬಿಟ್ರೆ STPನೂ ಸರಿಯಾಗಿ ನಿರ್ವಹಣೆ ಮಾಡೋದಿಲ್ಲ. ಯಾಕಂದ್ರೆ STPನ ಔಟ್ಸೋರ್ಸ್ ಮಾಡ್ಬಿಟ್ಟಿದ್ದಾರೆ. STPನ BWSSB ಅವರು ಸ್ವಂತ ಮೇಂಟೈನ್ ಮಾಡ್ತಿಲ್ಲ, ಯಾವನೇ ಅವನಿಗೂ ಕೊಡ್ತಾರೆ, ಅವನು ಅದೆಲ್ಲ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿ ಅದನ್ನು ಉಪಯೋಗಿಸ್ಕೊಳ್ಳೋದು, ಕ್ಲೋರಿನೇಷನ್ ಟ್ರೀಟ್ಮೆಂಟ್ ಅಂತ ಹೇಳಿ ಅವನು ಇಷ್ಟ ಬಂದಾಗ ಮಾಡ್ತಾನೆ. ಆಮೇಲೆ ಎಷ್ಟೋ ಸಾರಿ ಯಾರಾದ್ರೂ ನಮ್ಮ ಕೋಲಾರಕ್ಕೋ ಚಿಕ್ಕಬಳ್ಳಾಪುರಕ್ಕೋ ಯಾವ್ಯಾವ ಕೆರೆಗೆ ಆ ನೀರು ಹೋಗಿದೆ ನೀವು ನೋಡಿ ಬಂದು, ಅಲ್ಲಿ ಪ್ರತಿ ಕೆರೆ ಹತ್ರ ಒಂದು ಬೋರ್ಡ್ ಹಾಕಿದ್ದಾರೆ, ಓಪನ್ ಆಗಿ ಬೋರ್ಡ್ ಹಾಕಿದ್ದಾರೆ. ಏನಪ್ಪಾ ಅಂದ್ರೆ ಈ ನೀರು ಕುಡಿಲಿಕ್ಕಲ್ಲ, ಈ ನೀರು ಕೃಷಿಗೂ ಅಲ್ಲ, ಇದನ್ನೇನಾದ್ರೂ ನೀವು ಅನಧಿಕೃತವಾಗಿ ಏನಾದ್ರೂ ಉಪಯೋಗಿಸಿದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ಅವ್ರು. ಯಾಕೆಂದ್ರೆ ನಾಳೆ ಅದರಿಂದ ಏನಾದ್ರು ಅಪಾಯಗಳಾದ್ರೆ ಅವ್ರು ಸೇಫರ್ ಸೈಡ್ ಅಲ್ಲಿ ಇರ್ಬೇಕಲ್ಲ. ನಾವ್ ಹೇಳಿದ್ವಿ ರೀ ಇಲ್ಲಿ ಹಾವಿದೆ ಅಂತೇಳಿ, ಅವನು ಕಚ್ಚಿಸ್ಕೊಂಡ್ರೆ ನಾನೇನಪ್ಪ ಮಾಡೋಣ? ಅವನು ಹೋಗಿದ್ದಾನೆ, ಕಚ್ಚಿಸ್ಕೊಂಡಿದ್ದಾನೆ, ಅವನು ಸತ್ತಿದ್ದಾನೆ, ನನ್ಗೆ ನಂದೇನ್ ಜವಾಬ್ದಾರಿ? ಈ ರೀತಿಯಾದಂಥ ಬೋರ್ಡ್ ಅನ್ನ ಓಪನ್ ಆಗಿ ಹಾಕಿದ್ದಾರೆ. ಸೊ ಇಂಥ ಕೃಷಿಗೂ ಅಲ್ಲ, ಕುಡಿಲಿಕ್ಕೂ ಅಲ್ಲ ಅಂತಂದ್ರೆ ಇವ್ರು ಹೇಳ್ತಿರ್ತಕ್ಕಂಥದ್ದು ಬರೀ ಕೆರೆ ಬಿಟ್ಟ ತಕ್ಷಣ ಕೆರೆ ರೀಚಾರ್ಜ್ ಆಗುತ್ತೆ, ಅಂತರ್ಜಲ ಅಭಿವೃದ್ಧಿ ಆಗ್ತದೆ, ಕೆರೆ ತನ್ನಿಂದ ತಾನೇ ಎಲ್ಲವನ್ನ ಅದೇ ಸಂಸ್ಕರಣೆ ಮಾಡ್ಕೊಂಡು ಆ ನೀರನ್ನ ಪರಿಶುದ್ಧ ಗಂಗಾಜಲ ತೀರ್ಥ ಮಾಡ್ಬಿಡುತ್ತೆ ಅಂತ ಹೇಳ್ತಾರೆ. ಇವತ್ತು ನನ್ನ ಜೊತೆ ನಮ್ಮ ಹನುಮಂತೇಗೌಡರು ಮತ್ತು ಹನುಮಂತರಾಯಪ್ಪನವರು ದೊಡ್ಡಬಳ್ಳಾಪುರದವ್ರು ಬಂದಿದ್ದಾರೆ. ವಸಂತ ಇನ್ನೂ ಯಾರೋ ಕೆಲವರು ಬರ್ಬೇಕಾಯ್ತು. ಒಂದು ನಮ್ಮ ಕಣ್ಮುಂದೆ ನಿಮಗೆ ಜಸ್ಟ್ ಒಂದು 10 ನಿಮಿಷದಲ್ಲಿ ಹೋಗಿ ನೋಡುವಂತ ಜಾಗ ಒಂದಿದೆ, ದೊಡ್ಡ ತುಮಕೂರು ಪಂಚಾಯತಿ ಅಂತಿದೆ ದೊಡ್ಡಬಳ್ಳಾಪುರದಲ್ಲಿ. ದೊಡ್ಡಬಳ್ಳಾಪುರದ ದೊಡ್ಡ ತುಮಕೂರು ಪಂಚಾಯತಿ ಅಲ್ಲಿ ಸುತ್ತಮುತ್ತ ಒಂದೆರಡು ಕೆರೆಗಳಿಗೆ, ದೊಡ್ಡ ತುಮಕೂರು ಕೆರೆ, ಮಜ್ರಾ ಹೊಸಳ್ಳಿ ಕೆರೆ, ಒಂದೆರಡು ಮೂರು ಕೆರೆಗೆ ನಗರಸಭೆ ನೀರು ಬರ್ತಾ ಇದೆ. ಯಾವುದು ದೊಡ್ಡಬಳ್ಳಾಪುರದ ಆ ನಗರಸಭೆ ನೀರು ಆ ಕೆರೆಗೆ ಬರ್ತಾ ಇದ್ದಿದ್ದು ಗೊತ್ತಾಗ್ತಾ ಇರ್ಲಿಲ್ಲ ಇಷ್ಟು ವರ್ಷ. ಅದು ಬಂದು ಒಂದು ಲೇಯರ್ ಆಗಿ ಫಾರ್ಮ್ ಆಗಿ ಫಾರ್ಮ್ ಆಗಿ ಅದು ಅಲ್ಲೇ ಇತ್ತು. ಯಾವಾಗ 21, 22, 22ರಲ್ಲಿ ದೊಡ್ಡ ಮಳೆ ಬಂತು, ಆ ಕೆರೆ ತುಂಬಿ ಕೋಡಿ ಹೋಯ್ತು. ಆ ಕೋಡಿ ಹೋದ ತಕ್ಷಣ ಏನಾಯ್ತು, ಅದರಲ್ಲಿದ್ದಂಥ ಎಲ್ಲ ಪಾರ್ಟಿಕಲ್ಸು ಅಂತರ್ಜಲಕ್ಕೆ ಹೋಯ್ತು. ಅಂತರ್ಜಲಕ್ಕೆ ಹೋದ ತಕ್ಷಣ ಅಲ್ಲಿನ ಸುತ್ತಮುತ್ತ ಕೊಳವೆ ಬಾವಿಗಳಲ್ಲಿ ಒಂದು ರೀತಿಯಾದಂಥ ವಾಸನೆ, ಒಂದು ರೀತಿಯಾದಂಥ ಕುಡಿಲಿಕ್ಕೆ ಯೋಗ್ಯವಲ್ಲದ ರೀತಿಯಲ್ಲಿ ಜನಕ್ಕೆ ಒಂದು ಫೀಲ್ ಆಯ್ತು. ತಕ್ಷಣ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಅವರು ಅದರ ಸ್ಯಾಂಪಲ್ಸ್ ಅನ್ನು ಕೊಟ್ಟರು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಆಶ್ಚರ್ಯಪಟ್ಟರು, ಇದೇನು ಇಷ್ಟು ಅಪಾಯಕಾರಿ ನೀರು, ಇಂಥ ಅಪಾಯಕಾರಿ ನೀರು ಎಲ್ಲೋ ಬೇರೆ ಬೇರೆ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಇರಬೇಕಾಗಿದ್ದಂಥ ನೀರು ಇಲ್ಲಿದೆಯಲ್ಲ ಅಂತ ಹೇಳಿ ತಕ್ಷಣ ಬಂದು ಅದನ್ನ ಈ ನೀರನ್ನು ಕುಡಿಬೇಡಿ ಅಂತ ರಿಪೋರ್ಟ್ ಕೊಟ್ಟರು. ಆದ್ರೆ ರಿಪೋರ್ಟ್ ಕೊಟ್ರೆ ನಮ್ಮಲ್ಲಿ ಕೇಳೋರು ಯಾರಿದ್ದಾರೆ? ಅದನ್ನೇ ನೀರನ್ನ ಪಾಪ ಜನ ಕುಡಿತಾ ಇದ್ರು. ಆಮೇಲೆ ನಮ್ಮ ಸ್ನೇಹಿತರೆಲ್ಲ ಸೇರಿ ಗಟ್ಟಿಯಾಗಿ ಒಂದು ಚಳುವಳಿ ಮಾಡಿ ಚುನಾವಣಾ ಬಹಿಷ್ಕಾರ ಮಾಡಿದ್ದಕ್ಕೆ ಒಂದೂವರೆ ವರ್ಷದಿಂದ, ಮೋಸ್ಟ್ಲಿ ಒಂದೂವರೆ ವರ್ಷದಿಂದ ಆ ಜಕ್ಕಲ್ಮಡುಗು ನೀರು ಅಂತ ಹೇಳಿ ಜಕ್ಕಲ್ಮಡುಗುವಿಂದ ಬರುತ್ತಲ್ಲ ಆ ನೀರನ್ನ ಆ ಹಳ್ಳಿಗಳಿಗೆ, ಸುತ್ತಮುತ್ತ ಪಂಚಾಯತಿಯ ಎಲ್ಲ ಹಳ್ಳಿಗಳಿಗೆ, 10-12 ಹಳ್ಳಿ, 2 ಪಂಚಾಯತಿಗೆ ಟ್ಯಾಂಕರ್ಗಳಲ್ಲಿ ತಂದು ಮನೆ ಮನೆಗೆ ನೀರು ಕೊಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅಂದ್ರೆ ಇದು ಏನು ಅರ್ಥ ಕೊಡ್ತಾ ಇದೆ ಅಂದ್ರೆ, ನಾವು ಪಾರ್ಷಿಯಲಿ ಟ್ರೀಟೆಡ್ ವಾಟರ್ನ ಯಾವುದೇ ಕೆರೆಗೆ ಬಿಟ್ರೆ ಅದು 1 ವರ್ಷದಲ್ಲಿ ಆಗ್ಬೋದು, 5 ವರ್ಷದಲ್ಲಿ ಆಗ್ಬೋದು, 10 ವರ್ಷದಲ್ಲಿ ಆಗ್ಬೋದು, ಖಂಡಿತ ಅದು ನಮ್ಮ ಕುಡಿಯುವ ನೀರಿನ ಗುಣಮಟ್ಟವನ್ನ ಹಾಳು ಮಾಡುತ್ತೆ. ಮತ್ತು ಹಾಳು ಮಾಡಿದ ತಕ್ಷಣ ನಮಗೆ ಗೊತ್ತಾಗುತ್ತಾ? ಖಂಡಿತ ಗೊತ್ತಾಗೋದಿಲ್ಲ. ಗೊತ್ತಾಗೋದು ಯಾವಾಗ?
ನಮಗೆ ನಮ್ಮ ಮನೆಯಲ್ಲಿ ಕಿಡ್ನಿ ಹೋಯ್ತು, ನಮ್ಮವ್ರಿಗೆ, ನಮ್ಮ ಮನೆಯಲ್ಲಿ ಯಾರಿಗೋ ಕ್ಯಾನ್ಸರ್ ಬಂತು, ಯಾರಿಗೋ ಲಿವರ್ ಪ್ರಾಬ್ಲಮ್ ಬಂತು, ಯಾರಿಗೋ ಮಕ್ಕಳಾಗ್ಲಿಲ್ಲ, ಯಾರಿಗೋ ಚರ್ಮದ ಕ್ಯಾನ್ಸರ್ ಬಂತು, ಯಾರಿಗೋ ಪ್ಯಾರಾಲಿಸಿಸ್ ಹೊಡಿತು. ಇವೆಲ್ಲ ಆದಾಗ ಯಾಕೆ ಅಂತ ಒಂದು ನಮಗೆ ಪ್ರಶ್ನೆಗಳು ಬರ್ತಾವಲ್ಲ. ನಿಮಗೊಂದು ಉದಾಹರಣೆ ಹೇಳ್ಬೇಕು ಇಂಥ ಸಂದರ್ಭದಲ್ಲಿ. ಗೂಗಲ್ ಮಾಡಿ ಯಾರಾದರೂ ಇದ್ರೆ, ಉದ್ದಾನಂ ಅಂತ ಹೇಳಿ ಆಂಧ್ರ ಪ್ರದೇಶದಲ್ಲಿ ಒಂದು ಉದ್ದಾನಂ ಘಟನೆ ಅಂತೇಳಿ ಇಡೀ ಪ್ರಪಂಚ ನೋಡುತ್ತಾರೆ. ಇಡೀ ಪ್ರಪಂಚ ಏನಪ್ಪಾ ಆದ್ರು ಅಂದ್ರೆ, ಆ ಉದ್ದಾನಂ ಅನ್ನುವಂಥ ಮಂಡಲ್ನಲ್ಲಿ ಮನೆಯಲ್ಲಿ ಎಷ್ಟು ಜನ ಇದ್ರೆ ಅಷ್ಟೂ ಜನಕ್ಕೆ ಕಿಡ್ನಿ ಫೇಲ್ ಆಯ್ತು. ಒಬ್ಬರಿಬ್ಬರಿಗಲ್ಲ, ಎಷ್ಟು ಜನಕ್ಕೆ ಬಂದ್ರೆ ಎಷ್ಟೂ ಜನಕ್ಕೆ ಕಿಡ್ನಿ ಫೇಲ್ ಆಗ್ತಾ ಬಂತು, ಸಣ್ಣ ಮಕ್ಕಳಿಗೂ ಫೇಲ್ ಆಗ್ತಾ ಬಂತು. ಅದನ್ನ ಸ್ವಲ್ಪ ದಿನ ಮುಚ್ಚಿಟ್ಕೊಂಡ್ರು ಆ ಲೋಕಲ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು. ಸ್ವಲ್ಪ ಒಂದಷ್ಟು ವರ್ಷಗಳ ಕಾಲ ಅವ್ರಿಗೇನೋ ಔಷಧಿ ಕೊಡೋದು, ಅವ್ರಿಗೇನೋ ಹಂಗೆ ಮಾಡೋದು ಹೀಗೆ ಮಾಡೋದು, ನಿಮ್ಗೆ ಏನೇನೋ ಆಮಿಷಗಳು ಕೊಟ್ಟು ಮುಚ್ಚಿಟ್ರು. ಅದು ಒಂದೇ ಸಾರಿ ಬರ್ಸ್ಟ್ ಆಯ್ತು. ಏನಪ್ಪಾ ಇಷ್ಟೆಲ್ಲ ಒಂದು ದೊಡ್ಡ ಇದು ಅಪಾಯ ಆಗಿದೆ ಅಂದ್ರೆ ಅದನ್ನ ಯಾರು ಗಮನಿಸಿರ್ಲಿಲ್ಲ. ಯಾವುದೋ ಕಾರಣಕ್ಕಾಗಿ ಪವನ್ ಕಲ್ಯಾಣ್ ಅನ್ನುವಂಥ ಒಬ್ಬ ಸಿನಿಮಾ ನಟ, ಇವತ್ತು ರಾಜಕಾರಣಿ ಆಗಿದ್ದಾರೆ, ಅದು ಬೇರೆ, ಅವತ್ತಿಗೆ ಸಿನಿಮಾ ನಟ ಅಷ್ಟೇ. ಆ ಸಿನಿಮಾ ನಟ ಅಲ್ಲಿ ಹೋಗಿ ಅವ್ರನ್ನೆಲ್ಲ ಪರಾಮರ್ಶೆ ಮಾಡಿದಾಗ ಅದೊಂದು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನ್ಯೂಸ್ ಆಯ್ತು. ಅಲ್ಲಿವರೆಗೂ ಅದು ಯಾರಿಗೂ ಗೊತ್ತೇ ಆಗಿರ್ಲಿಲ್ಲ. ಅದಾದ ಮೇಲೆ ಅಂತಾರಾಷ್ಟ್ರೀಯ ಮಟ್ಟದ ಕೆಲವು ಎಲ್ಲರೂ ಬಂದು ಅದ್ರ ಬಗ್ಗೆ ಸ್ಟಡಿ ಮಾಡಿದ್ರು. ಇವತ್ತಲ್ಲಿ ಏನ್ ಪರಿಸ್ಥಿತಿ ಇದೆ ಅಂತ ನಿಮಗೆ ಇವತ್ತು ನೀವು ನೋಡಿದ್ರೆ ಸುಮಾರು ಅಲ್ಲಿಂದ ಒಂದು 200-300 ಕಿಲೋಮೀಟರ್ ದೂರದಿಂದ ಸೆಪರೇಟ್ ಆಗಿ ಪೈಪ್ ಲೈನ್ ತಗೊಂಡು ಬಂದು ಆ ಮಂಡಲ್ಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಆ ಎಲ್ಲ ಸುತ್ತಮುತ್ತ ಇದ್ದಂತ ಎಲ್ಲ ಕೊಳವೆ ಬಾವಿಗಳನ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇದು ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ಒಂದು ನಮ್ಮ ದೊಡ್ಡ ತುಮಕೂರಲ್ಲಾದಂತ ಒಂದು ನಮ್ಮದೇ ಜಾಗ, ಇನ್ನೊಂದು ಉದ್ದಾನಂ ಜಾಗ. ಇವೆರಡಕ್ಕೂ ಕಾರಣ ಏನಪ್ಪಾ ಅಂದ್ರೆ ಅಂತರ್ಜಲದ ಮಾಲಿನ್ಯ, ಅಂತರ್ಜಲ ಕಲುಷಿತ ಆಯ್ತು.
ಆಂಜನೇಯ ರೆಡ್ಡಿ ಅವರು ವೃಷಭಾವತಿ ಕೊಳಚೆ ನೀರು ತಡೆಯುವ ಜಾಗ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ.